ಭೀಮಕ್ಕನಹಳ್ಳಿಯ ಗುಂಡಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮ ಜಯಂತಿ ಪ್ರಯುಕ್ತ ಹೋಮ ಹವನಾದಿಗಳೊಂದಿಗೆ ವಿಶೇಷ ಪೂಜೆ, ಐದು ಸಾವಿರ ಭಕ್ತರಿಗೆ ಮುದ್ದೆ ಕಾಳುಸಾರು ಊಟದ ಪ್ರಸಾದ. ಬಂಧುಗಳೇ, ಭಾರತವನ್ನು ದೇವಾಲಯದ ತೊಟ್ಟಿಲು ಎಂದು ಪ್ರಪಂಚದ ಭೂಪಟದಲ್ಲಿ ಗುರುತಿಸಿದ್ದು, ದೇವಾಲಯಗಳ ನಿರ್ಮಾಣ, ದೇವಗಳ ಆರಾಧನೆ ಸೇರಿದಂತೆ ಪೂಜೆ ಪುನಸ್ಕಾರಗಳಲ್ಲಿ ವಿಶೇಷ ನಂಬಿಕೆಯನ್ನು ಹೊಂದಿದ್ದು, ಅಂತೆಯೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಭೀಮಕ್ಕನಹಳ್ಳಿ ಗೇಟ್ ಸಮೀಪ ಇರುವ ಗುಂಡಾಂಜನೇಯ ಸ್ವಾಮಿ ದೇವಾಲಯವು ಪಾಂಡವರ ಕಾಲದಲ್ಲಿ ನಿರ್ಮಾಣವಾಗಿದ್ದೆಂದು ನಂಬಲಾಗಿತ್ತು. ಹಿಂದೆ ದೊಡ್ಡದಾದ ಬಂಡೆಯ ಮೇಲೆ ಆಂಜನೇಯ ಸ್ವಾಮಿಯ ಮೂರ್ತಿಯನ್ನು ಕೆತ್ತಿ ಪಾಂಡವರು ವನವಾಸಕ್ಕೆ ಬಂದಿದ್ದಾಗ ಇಲ್ಲಿ ಪೂಜೆಯನ್ನು ಸಲ್ಲಿಸಿ ನೆಲೆಸಿದ್ದರು ಎಂಬ ಐತಿಹ್ಯವಿದ್ದು, ಈ ದೇವಾಲಯವನ್ನು ಎರಡು ಸಾವಿರದ ಮೂರರಲ್ಲಿ ಕೆ ಆರ್ ಪುರಂನ ಡಿ ಕೆ ಕೃಷ್ಣಪ್ಪ ಮತ್ತು ಕುಟುಂಬದವರು ಜೀರ್ಣೋದ್ಧಾರ ಮಾಡಿ ಅಂದಿನಿಂದ ಇಂದಿನವರೆಗೆ ಹನುಮ ಜಯಂತಿ ಸೇರಿದಂತೆ ವಿಶೇಷ ಹಬ್ಬ ಹರಿದಿನಗಳಲ್ಲಿ ಪೂಜೆ ಪುನಸ್ಕಾರಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಇಂದು ಡಿ ಕೆ ಮೋಹನ್ ರವರ ಕುಟುಂಬದವರು ಹನುಮ ಜಯಂತಿ ಪ್ರಯುಕ್ತ ಹೋಮ ಹವನಾದಿ ಕಾರ್ಯಕ್ರಮಗಳನ್ನು ಎರಡು ದಿನಗಳ ಕಾಲ ನಡೆಸಿ ದೇವಾಲಯವನ್ನು ವಿಶೇಷ ಪೂಜೆ ಅಲಂಕಾರಗಳಿಂದ ಸಿಂಗರಿಸುವ ಮುಖಾಂತರವಾಗಿ ಆಂಜನೇಯ ಸ್ವಾಮಿಗೆ ಬೆಳ್ಳಿ ಕವಚವನ್ನು ತೊಡಿಸಿ ಪೂಜೆಯನ್ನು ಸಲ್ಲಿಸಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಿ ಐದು ಸಾವಿರಕ್ಕೂ ಹೆಚ್ಚು ಭಕ್ತರಿಗೆ ಮುದ್ದೆ ಊಟದ ಪ್ರಸಾದವನ್ನು ವಿನಿಯೋಗಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಭೀಮನಹಳ್ಳಿ ವೆಂಕಟೇಗೌಡರವರು ಹಾಗೂ ದೇವಾಲಯ ಟ್ರಸ್ಟ್ನ ಅಧ್ಯಕ್ಷರಾದ ದೇವೇಂದ್ರಪ್ಪನವರು ಸೇರಿದಂತೆ ಡಿ ಕೆ ಮೋಹನ್ ಬಾಬುರವರ ಕುಟುಂಬದವರು ಹಾಗೂ ಸುತ್ತಮುತ್ತಲಿನ ಹಲವಾರು ಭಕ್ತರು ಸೇರಿದಂತೆ ಗ್ರಾಮಸ್ಥರು ಭಾಗವಹಿಸಿದ್ದರು. ಇನ್ನು ದೇವಾಲಯವು ಬೇಡಿದ ವರ ನೀಡುವ ದೇವರೆಂದೇ ಪ್ರಸಿದ್ಧಿಯಾಗಿದ್ದು, ದಿನೇ ದಿನೇ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಿರುವುದೇ ಇದಕ್ಕೆ ಸಾಕ್ಷಿಯಾಗಿದೆ ಎಂದರು. ಬನ್ನಿ, ದೇವಾಲಯದಲ್ಲಿ ನಡೆದ ಹೋಮ ಹವನಾದಿ ಪೂಜಾ ಕಾರ್ಯಕ್ರಮಗಳು, ದೇವರ ಅಲಂಕಾರ, ತೀರ್ಥ ಪ್ರಸಾದ ವಿನಿಯೋಗ, ಹಾಗೆಯೇ ಆಗಮಿಕರಾದ ರಂಜಿತ್ ಕುಮಾರ್ ಸೇರಿದಂತೆ ಡಿ ಸೇವಾಕರ್ತರಾದ ಮೋಹನ್ ಬಾಬುರವರು ದೇವಾಲಯದ ಇತಿಹಾಸದ ಬಗ್ಗೆ, ಪೂಜಾ ಕಾರ್ಯಕ್ರಮಗಳ ಬಗ್ಗೆ ಏನು ಹೇಳಿದ್ದಾರೆ ತಿಳಿಯೋಣ.
ಯೋಗ ಯೋಗ್ಯತೆ ಭಾಗ್ಯ ಎಲ್ಲವನ್ನ ಅನುಗ್ರಹಿಸಿ ಈ ದೇವಸ್ಥಾನದಲ್ಲಿ ಬಂದಂತಹ ಎಲ್ಲಾ ಭಕ್ತಾದಿಗಳಿಗೂ ಕೂಡ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸಿಕೊಟ್ಟು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಇಂತಹ ಅವಕಾಶವನ್ನು ಮಾಡಿಕೊಡಪ್ಪ ಅಂತ ಹೇಳಿ ಆ ಯಜ್ಞೇಶ್ವರನನ್ನ ಪ್ರದಕ್ಷಿಣೆಯನ್ನ ಮಾಡಿ ನಮಸ್ಕಾರವನ್ನು ಮಾಡಿಕೊಳ್ಳಿ. ನಾರಾಯಣಾಯ ಸಮರ್ಪಯಾಮಿ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಈ ದಿವಸ ವಿಶೇಷವಾಗಿ ಭೀಮಕನಹಳ್ಳಿಯಲ್ಲಿರ್ತಕ್ಕಂತಹ ಗುಂಡಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮ ಜಯಂತಿ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೀವಿ. ಈ ದೇವಾಲಯ ತುಂಬ ಪುರಾತನವಾದಂತಹ ಇತಿಹಾಸವನ್ನು ಹೊಂದಿದೆ. ಹಾಗೆ ಈ ದಿವಸ ವಿಶೇಷವಾದಂತಹ ಹನುಮ ಜಯಂತಿ ಇದೆ. ಈ ದಿವಸದ ಹನುಮ ಜಯಂತಿ ಯಾಕಿಷ್ಟು ವಿಶೇಷ ಅಂತಂದರೆ, ಈ ದಿವಸ ಮಂಗಳವಾರ, ಅದರಲ್ಲೂ ಪ್ರದೋಷ ಕೂಡ ಇದೆ. ತುಂಬ ಶಕ್ತಿಶಾಲಿಯಾದಂತಹ ವಿಶೇಷವಾದಂತಹ ಹನುಮ ಜಯಂತಿ ಈ ದಿವಸ. ನಿಮ್ಮ ಹತ್ತಿರವಿರತಕ್ಕಂತಹ ಹನುಮಂತನ ದೇವಸ್ಥಾನದಲ್ಲಿ ದರ್ಶನವನ್ನು ಮಾಡಿಕೊಳ್ಳಿ, ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಹಾಗೆ ನಮ್ಮ ಗುಂಡಾಂಜನೇಯ ಸ್ವಾಮಿ ದೇವಸ್ಥಾನ ಭೀಮಕನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥದ್ದು. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಸಹ ಇಷ್ಟೇ ವಿಜೃಂಭಣೆಯಿಂದ ಹನುಮ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ನಿನ್ನೆ ಸಂಜೆಯಿಂದಲೂ ಸಹ ಕಾರ್ಯಕ್ರಮಗಳನ್ನು ನಡೆಸಿದ್ದು, ಹಲವಾರು ದೇವರುಗಳ ಹೋಮಗಳನ್ನು, ಕಳಶಾರಾಧನೆ, ಕುಂಭಾಭಿಷೇಕಗಳನ್ನು ಮಾಡಿದ್ದೀವಿ. ಈ ಎಲ್ಲ ಕಾರ್ಯಗಳನ್ನು ನಾವು ಭಕ್ತಾದಿಗಳ ಹಿತಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಇದ್ದೀವಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಈ ದಿವಸ ವಿಶೇಷವಾದಂತಹ ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನು ಮಾಡಿಸಿರ್ತಕ್ಕಂತಹ ಸೇವಾಕರ್ತರು ಡಿ ಕೆ ಮೋಹನ್ ಬಾಬು ಮತ್ತು ನಾಗರತ್ನಮ್ಮರವರು, ದೇವಸಂದ್ರ.
ಹನುಮ ಜಯಂತಿಯನ್ನು ಆಚರಣೆ ನಮ್ಮ ತಂದೆಯವರಿದ್ದಂಥ ಕಾಲದಿಂದನೂ ಈ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಆ ಹಿಂದೆ ಒಂದು ಹಳೆ ದೇವಸ್ಥಾನ ಇತ್ತು, ಅದನ್ನು ಪುನರ್ಜೀವನ ಮಾಡಿ ಹೊಸ ದೇವಸ್ಥಾನವನ್ನು ಕಟ್ಟಿ, ಯಾಕೆಂದರೆ ರಸ್ತೆ ಅಗಲೀಕರಣ, ಹಿಂದೆ ದೇವಸ್ಥಾನವನ್ನು ಕಟ್ಟಿ ಸಾಕಷ್ಟು ಭಕ್ತಾದಿಗಳೆಲ್ಲರೂ ಒಟ್ಟಾಗಿ ಸೇರಿ ಇಂಥ ದೇವಸ್ಥಾನವನ್ನು ಕಟ್ಟಿ ಪ್ರತಿ ವರ್ಷದಂತೆ ನಾವು ಈ ವರ್ಷವೂ ಹನುಮ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಇವತ್ತು ಹನುಮ ಜಯಂತಿ ಪ್ರಯುಕ್ತ ಸುಮಾರು ಹೋಮಗಳನ್ನ, ನವಗ್ರಹ ಹೋಮ ಇರ್ಬೋದು, ಮತ್ತು ವಾಸ್ತು ಹೋಮ, ಮತ್ತು ರಾಮನ ಯಜ್ಞ, ಮತ್ತು ಆಂಜನೇಯನ ಹೋಮ, ಇವೆಲ್ಲ ಹೋಮಗಳನ್ನ ಮಾಡಿ ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ಈ ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂಥೇಳಿ, ಪ ಪ್ರಕೃತಿನ ಕಾಪಾಡಲಿ ದೇವರು ಅಂತ ಹೇಳಿ ನಾವು ಹೋಮವನ್ನು ಮಾಡಿದ್ವಿ. ಸುಮಾರು ಒಂದು ಐದು ಸಾವಿರ ಜನಕ್ಕೆ ಪ್ರಸಾದ ವಿನಿಯೋಗನ ಮಾಡ್ತೀವಿ. ಇದು ಏನು ಅಂತ ಹೇಳಿದ್ರೆ ಅನ್ನದಾನ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಆವತ್ತಿನ ದಿವಸ ಇವತ್ತಿನವರೆಗೂ ನಾವು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಈ ವರ್ಷವೂ ಹಮ್ಮಿಕೊಂಡಿದ್ದೇವೆ. ಕಟ್ಟಿ ಸುಮಾರು ಎರಡು ಸಾವಿರ ಎರಡು ಮೂರರಲ್ಲಿ ಕಟ್ಟಿದ್ವಿ. ಆ ಅದಕ್ಕಿಂತ ಹಿಂದೆನೂ ಕೂಡ ನಾವು ಈ ಹನುಮ ಜಯಂತಿಯನ್ನು ಆಚರಣೆ ಮಾಡ್ಕೊಂಡು ಬಂದಿದ್ವಿ. ಅದಾದ ನಂತರ ಸ್ವಲ್ಪ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಹಿಂದೆ ಈ ದೇವಸ್ಥಾನದ ಇತಿಹಾಸ ಎಂಥದ್ದು ಅಂತ ಹೇಳಿದ್ರೆ, ಅದು ಜನರು ಹೇಳುವಂಥ ಮಾತು ಏನಿದೆ ಅಂತ ಹೇಳಿದ್ರೆ, ಪಾಂಡವರು ಬಂದು ಇಲ್ಲಿ ವಾಸವನ್ನು ಮಾಡಿ ಆ ಕಲ್ಲಿನ ಮೇಲೆ ಆಂಜನೇಯನ ವಿಗ್ರಹವನ್ನು ಕೆತ್ತಿ ಅವರ ಪೂಜೆಯನ್ನು ಸಲ್ಲಿಸ್ತಾ ಇದ್ರು ಅಂತ ಹೇಳಿ ಒಂದು ಇತಿಹಾಸ ಇದೆ. ಆ ಹಿಂದೆ ಅಂಥ ಪುರಾತನವಾಗಿರ್ತಕ್ಕಂಥ ಅಂಥ ಇತಿಹಾಸ ಇರ್ತಕ್ಕಂಥ.